ನೋಡಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾಡೋ ಮೂಲಂಗಿ ಪಲ್ಯನ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಎರಡು ಮೂರು ರೀತಿಯಲ್ಲಿ ಮಾಡ್ತಾರೆ ರೀ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ಮಾಡಿ ತೋರಿಸ್ತಾ ಇದ್ದೀನಿ. ಎರಡು ಮೂಲಂಗಿಯನ್ನು ತೊಳೆದು ಬಿಟ್ಟು ತೊಗೊಂಡಿದ್ದೀನಿ, ಒಂದು ಐದು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ ರೀ. ಈ ಮೆಣಸಿನ್ಕಾಯಿ ಬೆಳ್ಳುಳ್ಳಿಯನ್ನು ಅನ್ಕತಕ ಸೈಡಿಗೆ ಇಡ್ತೀನಿ ರೀ. ಇದ್ರದ್ದೇನು ಸಿಪ್ಪೆ ಏನು ತಗೊಳ್ಳಲ್ಲ, ಸ್ವಚ್ಛವಾಗಿ ತೊಳೆದು ಬಿಟ್ಟು ತೊಗೊಂಡಿದ್ದೀನಿ. ಈಗ ಮುಂದಿನ ಭಾಗವನ್ನು ಕಟ್ ಮಾಡಿಬಿಟ್ಟು ಈ ಮೂಲಂಗಿಯನ್ನು ಫಸ್ಟ್ ತುರಿದು ಬಿಟ್ಟು ತೊಗೊಳ್ಳೋಣ ರೀ. ನೋಡಿ, ಈ ಶ್ರಾವಣ ಸುತ್ತಮುತ್ತ ಮೂಲಂಗಿ ತುಂಬಾ ಜಾಸ್ತಿ ಬರ್ತಾವ್ರಿ ಈ ಕಡೆ. ನೋಡಿ, ಈಗ ನಾ ಏನು ಇದನ್ನು ಮೇಲ್ಗಡೆ ಸಿಪ್ಪೆ ಏನು ತಗೊಳ್ಳಲ್ಲ, ತುರಿದು ಬಿಟ್ಟು ತೊಗೋತೀನಿ ರೀ. ನೀವು ಮೂಲಂಗಿ ರಾಯ್ತ ಮಾಡ್ಕೊಂಡಿರ್ತೀರಿ, ಗೊಜ್ಜು ಏನೇನೋ ಮೂಲಂಗಿ ಸಾಂಬಾರದು ಮಾಡ್ತಾರೆ ರೀ. ಆದ್ರೆ ನಮ್ಮ ಉತ್ತರ ಕರ್ನಾಟಕ ಕಡೆ ಯಾವ ರೀತಿ ಮೂಲಂಗಿ ಪಲ್ಯನ ಮಾಡ್ತಾರೆ ಅಂತ ಹೇಳಿ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಚೀಸ್ ಗ್ರೇಟರ್ಲೇ ಹೆರ್ಚ್ಕೊಂಡು ತೊಗೋಬೇಡ್ರಿ ಸಣ್ಣದಾಗಿ. ಈ ರೀತಿ ಸ್ವಲ್ಪ ದಪ್ಪ ಹೆರ್ಚು ಮಣಿನೇ ತೊಗೋರಿ, ದಪ್ಪ ದಪ್ಪಾಗಿ ತುರಿದು ಬಿಟ್ಟು ತೊಗೊಂಡ್ರೆ ನಡೀತದ್ರಿ. ನೋಡಿ, ಎರಡು ಮೂಲಂಗಿಯನ್ನು ನಾನು ಏನು ಮಾಡಿದ್ದೀನಿ, ತುರಿದು ಬಿಟ್ಟು ತೊಗೊಂಡೀನಿ ರೀ. ನೋಡಿ, ಆಮೇಲೆ ಇದ್ರ ಜೊತೆನೇ ನಾನಿಲ್ಲಿ ಎರಡು ಸ್ಪೂನ್ ಆಗಷ್ಟು ತೊಗರಿ ಬೇಳೆಯನ್ನು ಬಿಸಿನೀರಲ್ಲಿ ಹಾಕಿ ನೆನೆಸ್ಬಿಟ್ಟು ತೊಗೊಂಡೀನಿ ರೀ. ತೊಗರಿ ಬೇಳೆ ಒಂದು ಸ್ವಲ್ಪ ಹಾಕಿ ಮಾಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಹತ್ತದ ರೀ. ಇಲ್ಲ ಇದು ಬೇಡ ಅಂದ್ರೆ ನೀವು ಬರೀ ಮೂಲಂಗಿ ಪಲ್ಯನ ಹಾಗೇನು ಮಾಡ್ಕೋಬೋದು. ಆದ್ರೆ ನಾವು ತೊಗರಿ ಬೇಳೆಯನ್ನು ಹಾಕಿನೇ ಮಾಡ್ತೀವಿ ರೀ. ಈಗ ಫಸ್ಟ್ ಒಂದು ಮಸಾಲೆ ರೆಡಿ ಮಾಡ್ಕೋತೀನಿ. ಮಸಾಲೆಗಾಗಿ ನಾನು ಐದು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ, ಇವೇನು ತುಂಬ ಖಾರ ಇಲ್ಲ ಮೆಣಸಿನ್ಕಾಯಿ. ಒಂದು ಗಡ್ಡಿ ಬೆಳ್ಳುಳ್ಳಿಯನ್ನು ನಾನು ಸಿಪ್ಪೆ ದರಸ್ಲೇನೆ ಹಾಕಿದ್ದೀನಿ. ನೀವು ಸಿಪ್ಪೆ ತೆಗೆದ್ಬಿಟ್ಟನ್ನು ಹಾಕ್ಬೋದು. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆ, ಕೊತ್ತಂಬರಿ ಸೊಪ್ಪನ್ನು ತೊಳೆದ್ಬಿಟ್ಟು ಹಾಕ್ತೀನಿ. ಸ್ವಲ್ಪ ಕಡ್ಡಿ ಇರೋ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ಈಗ ಇದನ್ನು ನೀರು ಹಾಕ್ದೇನೆ ತರಿ ತರಿಯಾಗಿನೇ ಗ್ರೈಂಡ್ ಮಾಡ್ಕೋಬೇಕ್ರಿ. ಇಲ್ಲ ನೀವು ಕಲ್ಲಿದ್ರೆ ಕಲ್ಲಿನಲ್ಲಿ ಕುಟ್ಟುಬಿಟ್ಟು ತಗೋರಿ. ನೋಡಿ, ತರಿ ತರಿಯಾಗಿ ಗ್ರೈಂಡ್ ಆಗಿದ್ರಿ. ಪಲ್ಯಕ್ಕೆ ಒಗ್ಗರಣೆಯನ್ನು ಹಾಕೊಂಡ್ರಿ. ನೋಡಿ, ನಾನು ಒಂದು ಸ್ಪೂನ್ ಆಗಷ್ಟೇ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಕ ಇದ್ಮೇಲೆ ಒಂದು ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, ಸಾಸಿವೆ ಜೀರಿಗೆ ಚಟಪಟ ಅಂದಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಇದಕ್ಕೊಂದು ಸ್ವಲ್ಪ ಅರಿಶಿಣನ ಹಾಕ್ತಾಯಿದ್ದೀನಿ. ನೋಡಿ, ಈರುಳ್ಳಿಯನ್ನು ಸಾಫ್ಟ್ ಆಗೋವರೆಗೂ ಬೇಯಿಸ್ಬಿಟ್ಟು ತೊಗೋತೀನಿ ರೀ. ನೋಡಿ, ಈರುಳ್ಳಿ ಬೇಗನೆ ಸಾಫ್ಟ್ ಆಗಲ್ಲ ಅಂತೇಳಿ ಈಗನೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ನೋಡಿ, ಉಪ್ಪನ್ನು ಹಾಕಿ ಈರುಳ್ಳಿಯನ್ನು ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ. ಈಗ ನೆನೆಸಿಟ್ಕೊಂಡಿರುವಂಥ ತೊಗರಿ ಬೇಳೆಯನ್ನು ಹಾಕ್ತಾ ಇದ್ದೀನಿ ರೀ. ಈ ಈರುಳ್ಳಿ ಜೊತೆ ಆ ತೊಗರಿ ಬೇಳೆ ಚೆನ್ನಾಗಿ ಅಂದ್ರೆ ಅದು ಬೇಳೆ ಎಲ್ಲ ಬೇಯ್ಬೇಕು ನೋಡ್ರಿ. ಬೇಳೆ ಎಲ್ಲ ಚೆನ್ನಾಗಿ ಏನಾಗ್ಯಾವ್ರಿ, ಬೇಯ್ದವ್ರಿ. ಬೇಯ್ದ್ಮೇಲೆ ನಾನೀಗ ಆ ಖಾರವನ್ನು ಹಾಕ್ತಾ ಇದ್ದೀನಿ. ಆ ಮಸಾಲೆ ಏನು ರೆಡಿ ಮಾಡ್ಕೊಂಡಿದ್ದೀನಿ ಅಲ್ರಿ, ಅದನ್ನು ಹಾಕ್ತಾ ಇದ್ದೀನಿ. ಲೋ ಫ್ಲೇಮ್ದಲ್ಲಿ ಇಟ್ಟನೆ ಹಾಕ್ರಿ, ಇಲ್ಲಾಂದ್ರೆ ಮಸಾಲೆ ಎಲ್ಲ ಸೀದು ಹೋಗ್ಬಿಡ್ತದೆ. ನೋಡಿ, ಅದು ಮೆಣಸಿನ್ಕಾಯಿ ಹಸಿದಿರ್ತದ್ರಿ, ಅದನ್ನು ಈ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಿಸ್ಬಿಟ್ಟನೆ ತೊಗೋಬೇಕ್ರಿ. ನಾನು ಲೋ ಫ್ಲೇಮ್ನಲ್ಲಿಟ್ಟನೆ ಒಂದು ನಿಮಿಷ ಆಗಷ್ಟು ಬೇಯಿಸ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಅದು ಬೇಯಿದ ಮೇಲೆ ಈ ತುರಿದಿಟ್ಕೊಂಡಿರುವಂಥ ಮೂಲಂಗಿನ ಹಾಕ್ತಾಯಿದ್ದೀನಿ. ಒಂದೊಂದು ಮೂಲಂಗಿಯಲ್ಲಿ ನೀರನ್ನು ಜಾಸ್ತಿ ಇರ್ತದಲ್ರಿ, ಹಂಗಿತ್ತಂದ್ರೆ ನೀವೇನು ಮಾಡಿರಿ, ಆ ಮೂಲಂಗಿ ನೀರನ್ನು ಹಿಂಡಿ ತೆಗೆದ್ಬಿಟ್ಟು ಆ ತುರಿದಿರೋ ಮೂಲಂಗಿನ ಹಾಕ್ರಿ. ಈಗ ಮಸಾಲೆ ಈರುಳ್ಳಿ ಜೊತೆ ಎಲ್ಲ ಏನು ಮಾಡೋಣ್ರಿ, ತುರಿದಿಟ್ಕೊಂಡಿರುವಂಥ ಮೂಲಂಗಿಯನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ನೋಡಿ, ಈಗ ಇದನ್ನು ಮಿಕ್ಸ್ ಆದಮೇಲೆ ಮುಚ್ಚಿ ಮಧ್ಯಕ್ಕೆ ಮಧ್ಯಕ್ಕೆ ಒಂದು ಎರಡು ಮೂರು ಸರಿ ತೆಗೆದ್ಬಿಟ್ಟು ತಿರುವಾಡಿ ತೊಗೋಬೇಕು ನೋಡ್ರಿ. ಆ ಮೂಲಂಗಿ ಏನಾಗ್ಬೇಕ್ರಿ ನೋಡಿ, ಚೆನ್ನಾಗಿ ಆ ಒಗ್ಗರಣೆಯಲ್ಲಿ ಹುರಿದಂಗೆ ಆಗ್ಬೇಕು ನೋಡ್ರಿ. ಅಂದ್ರೆ ಹುರಿದು ಅದ್ರದ್ದೆಲ್ಲ ಹಸಿ ವಾಸನೆ ಹೋಗ್ಬೇಕು ನೋಡ್ರಿ. ನಾನು ಒಂದು ಆರು ನಿಮಿಷ ಆಗಷ್ಟ ಲೋ ಫ್ಲೇಮ್ದಲ್ಲಿಟ್ಟರೆ ನೋಡಿ ಒಂದು ಮೂರ್ನಾಲ್ಕು ಸರಿ ತೆಗೆದ್ಬಿಟ್ಟು ಈ ರೀತಿ ಏನು ಮಾಡಿದ್ರಿ ತಿರುವಾಡ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಹಸಿ ಮೆಣಸಿನ್ಕಾಯಿ ಹಚ್ಚಿ ಮಾಡಿರುವ Mullangi Palya ರೆಡಿ ಆಗ್ಯದ್ರಿ. ಇದು ಬಿಸಿ ಬಿಸಿ ರೊಟ್ಟಿ, ಆಮೇಲೆ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಸಜ್ಜಿ ರೊಟ್ಟಿ ಜೊತೆ ಬೆಸ್ಟ್ ಕಾಂಬಿನೇಷನ್ ರೀ. ಇದು ಚಪಾತಿ ಮತ್ತು ಅನ್ನಕ್ಕೆ ಏನು ಅಷ್ಟು ಟೇಸ್ಟ್ ಹತ್ತಲ್ರಿ ಇದು. ಇದ್ರ ಜೊ ನಾವಂತೂ ಜೋಳದ ರೊಟ್ಟಿ ಜೊತೆನೇ ತಿಂತೀವಿ, ಇಲ್ಲಂದ್ರೆ ಸಜ್ಜಿ ರೊಟ್ಟಿ ಜೊತೆನೂ ತಿಂತೀವಿ. ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಒಂದ್ಸಲ ನೀವು ಖಂಡಿತನೂ ಟ್ರೈ ಮಾಡಿ ನೋಡ್ರಿ. ಅಥವಾ ನೀವು ಯಾವ್ಯಾವ ರೀತಿ ಮೂಲಂಗಿ ಪಲ್ಯಗಳನ್ನ ಮಾಡ್ತೀರಿ ಅಥವಾ ಸಾಂಬಾರು ಅದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಇನ್ನೊಂದು ಮೂಲಂಗಿ ಚಟ್ನಿನೂ ಮಾಡ್ತಾರೆ, ಅದರ ರೆಸಿಪಿ ಬೇಕಂದ್ರೆ ನೀವು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.